ದೇವದುರ್ಗ ಇರ್ಬೋದು, ಮಸ್ಕಿ ಇರ್ಬೋದು, ಎಲ್ಲ ಭಾಗದ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತೇಳಿ ಈಗಾಗಲೇ ನಿರ್ಧಾರ ಕೈಗೊಂಡಿದ್ದಾರೆ. ಎಲ್ಲರೂ ಬಂದು ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕೆಂಬುದೇ ನಮ್ಮ ಅಪೇಕ್ಷೆ.
ಅರೇಂಜ್ಮೆಂಟ್ ಯಾವ ರೀತಿ ಆಗಿದೆ?
ಹಾಂ,
ಅರೇಂಜ್ಮೆಂಟ್ ಸ್ಯಾಟಿಸ್ಫೈಡ್ ಇದೆಯಾ?
ಅರೇಂಜ್ಮೆಂಟ್ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರಲ್ಲ, ಹದಿನೈದು ಸಾವಿರ ಚೇರ್ಸ್ ಹಾಕ್ತಾ ಇದ್ದಾರೆ.
ಹಾಂ.
ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನರು ಬರ್ಬೋದು ಅಂತೇಳಿ ಅಷ್ಟಿಗೂ ಎಲ್ಲ ಅವರಿಗೆ ಏನು ಊಟದ ಅರೇಂಜ್ಮೆಂಟ್ಸ್ ಇತ್ತು ಮಾಡ್ತಾಯಿದ್ದಾರೆ.
ಸರ್, ಅವತ್ತಿನ ದಿನ ಸ್ಥಳೀಯವಾಗಿ ಶಾಲಾ ಕಾಲೇಜುಗಳಿಗೆ ಏನಾದ್ರು ರಜೆ ಘೋಷಣೆ, ಅವತ್ತಿನ ದಿನ ಸ್ಥಳೀಯ ಶಾಲಾ ಕಾಲೇಜುಗಳಿಗೆ ಏನಾದ್ರು ರಜೆ ಘೋಷಣೆ ಮಾಡ್ತೀರಿ
ಹಾಂ, ಏನು ಘೋಷಣೆ ಮಾಡಿದ್ರೆ ಚೀಫ್ ಬಂದ ಮೇಲೆ ಗೊತ್ತಾಗ್ತದೆ.
ಬಂದ್ಮೇಲೆ?
ಹಾಂ,
ಸರ್, ಅಮ್ಮ ಇದು ಗಣಿ ಕಂಪ್ನಿನ ರಜೆ ಕೇಳಿದ್ದಾರೆ ರೀ ಕಾರ್ಮಿಕರ ಅವತ್ತು ಕುಟುಂಬದವ್ರು ಬರಕ, ಅದು ಏನನ ರಜೆ ಇದೆ?
ಕಾರ್ಮಿಕರಿಗೆ
ಇಲ್ಲ, ಅವ್ರಿಗೆ ನೋಡಿ ಕಾರ್ಮಿಕರ ಸಲುವಾಗಿ ಮಾಡ್ತಾ ಇದ್ದಾರೆ.
ಹಾಂ
ಹೌಸಿಂಗ್ ಸ್ಕೀಮ ಇಡೀ ಅವ್ರ ಕುಟುಂಬದವ್ರಿಗೆ ಬೇಕಾಗಿರ್ತಕ್ಕಂಥದ್ದು, ಹೌದಾ? ಹಾಗಾಗಿ ಎಲ್ಲರೂ ಬರ್ತಾರೆ, ಎಲ್ಲರನ್ನೂ ಆಹ್ವಾನ ಮಾಡಿದ್ದಾರೆ ಅವರು.
ಇಲ್ಲ ಸರ್, ಒಂದು ದಿನದ ವೇತನ ಕೊಟ್ಟು ರಜೆ ಕೊಡ್ಬೇಕಂತ ಕೇಳಿದಾರೆ ಸರ್.
ಅಲ್ಲ, ವೇತನ ಸಹಿತ ರಜೆ ಕೇಳಕತ್ತೀರಿ ಸರ್.
ಹಾಂ ಅದು
ಅವ್ರದ್ದೇ ಕಾರ್ಯಕ್ರಮ ಇರೋ.
ಮಾಡಬೇಕಂದ್ರೆ ಗೌರ್ಮೆಂಟ್ ಪರ್ಮಿಷನ್ ಬೇಕಾದ್ರೆ
ಅವ್ರು ವೇತನ ಸಹಿತ ರಜೆ ಕೇಳಿದ್ದೀರಿ ಸರ್ ಅವರು.
ಈಗ ಅದನ್ನೆಲ್ಲ ಈಗ ಆಲ್ರೆಡಿ ವಾಲಂಟ್ರಿ ಹೇಳಿದ್ದಾರೆ. ಅವ್ರಿಗೇನು ಸಹಕಾರ ಮಾಡಬೇಕು, ಬೋರ್ಡ್ಲಿಂದ ಅವ್ರದ್ದೊಂದು ಸಹಮತ ಇದೆ, ಸರ್ಕಾರದಿಂದ ಅಪ್ರೂವಲ್ ಆಗಬೇಕು, ಅದು ಮ್ಯಾನೇಜ್ ಮಾಡ್ತಾರೆ ಇವತ್ತು ನಾಡಿದಾಗ ಮಾಡಿ ಎಲ್ಲರೂ ಇಡೀ ಕುಟುಂಬದವ್ರಿಂದ ಎಲ್ಲರೂ ಬರಬೇಕೆಂಬುದೇ ನಮ್ಮ ಆಸೆ. ಯಾಕಂದರೆ ಅವ್ರಿಗಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು.
ಇಲ್ಲೇ ಹೊಸದೊಂದು ಬೇಡಿಕೆ ಹುಟ್ಟು ಎಂದೈತ್ರಿ ತಾಲೂಕು ರಚನೆ.
ನೋಡಿ, ತಾಲೂಕು ಜನರಿಗೆ ಬೇರೆ ಬೇರೆ ಕಡೆ ಎಲ್ಲ ಕಡೆನೂ ಐತಿ.
ಹ್ಞೂ ಸರ್.
ಈಗ ಆಗಿರ್ತಕ್ಕಂಥ ತಾಲೂಕುಗಳು ನಲವತ್ತೊಂಬತ್ತು ತಾಲೂಕುಗಳಿಗೆ ಈಗ ಇನ್ನೂ ಎಸ್ಟಾಬ್ಲಿಷ್ಮೆಂಟ್ ಆಗಿಲ್ಲ ಎಂಬ ಸರ್ಕಾರ ವಿಚಾರ ಅದ.
ಹ್ಞೂ
ಈಗ ಕೇಳಬೇಕಾಗಿದ್ದು ಪ್ರಯತ್ನ ಮಾಡಬೇಕಾದ್ರೆ ಸಹಜವಾಗಿರ್ತದೆ.
ನಾಳೆ ಡಿಸೈಡ್ ಮಾಡಿ ನಾಳೆ ಡಿಸೈಡ್ ಮಾಡ್ತಾರೆ,
ನಾವು ಅದಕ್ಕೆಲ್ಲ ಸಪೋರ್ಟ್ ಮಾಡ್ತೀವಿ, ಮಾಡಲೇಬೇಕು ಅಂತೇಳಿ. ಬಟ್ ಒಟ್ಟಾರೆ ಸರ್ಕಾರದ ನಿರ್ಧಾರ ಏನಂದರೆ, ಈಗ ನಲವತ್ತೊಂಬತ್ತು ತಾಲೂಕುಗಳಿಗೆ ನಾವು ಇನ್ಫ್ರಾಸ್ಟ್ರಕ್ಚರ್ ಮಾಡಲಿಕ್ಕೆ ಆಗಲಿಲ್ಲ ಇನ್ನು.
ನಾಳೆ ನಾಳೆ ಡಿಸೈಡ್ ಮಾಡ್ತಾರಂತ.
ಈ ಕಡೆ ಕನಕಗಿರಿ, ಆ ಕಡೆ ಮಸ್ಕಿ, ಆ ಕಡೆ ಸಿರವಾರ, ಈಗ ನಮ್ಮ ಕಲ್ಯಾಣ ಕರ್ನಾಟಕದಲ್ಲೇ ಇನ್ಕ್ಲೂಡಿಂಗ್ ಅರಕೆರೆ ನೋಡಿದ್ರೆ ಹದಿನೇಳು ಇದಾವೆ ಮಾಡಿರ್ತಕ್ಕಂಥ. ಇನ್ನು ಅಲ್ಲೆಲ್ಲ ಕೋರ್ಟ್ಗಳು ಪ್ರಾರಂಭ ಆಗಿಲ್ಲ. ಮಿನಿ ವಿಧಾನಸೌಧಗಳು ಈಗ ಮೊನ್ನೆ ಹದಿನಾರಕ್ಕೆ ಪರ್ಮಿ ಹದಿನೇಳಕ್ಕೂ ಪರ್ಮಿಷನ್ ಕೊಟ್ಟಿದ್ರು ಮುಖ್ಯಮಂತ್ರಿಗಳು ಮಿನಿ ವಿಧಾನಸೌಧ ಮಾಡಲಿಕ್ಕೆ. ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ಈಚ್ ತಾಲೂಕುಗಳಿಗೆ, ನಯಾ ಹೊಸ ತಾಲೂಕುಗಳಿಗೆ K K R D P revenue ಇಲಾಖೆ ಸೇರಿಕೊಟ್ಟಿದ್ದಾರೆ. ಈ ರೀತಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗಬೇಕು, ಅದಾಗಲಿಕ್ಕೆ ಸರ್ಕಾರ ಸ್ವಲ್ಪ ಸಮಯ ಆಗ್ತದೆ ಅಂತೇಳಿ ಹೊಸ ಎಸ್ಟಾಬ್ಲಿಷ್ಮೆಂಟ್ ಆಗಬೇಕೆಲ್ಲ.
ಹಾಗಾಗಿ ಕೇಳಿದ್ರಾಗ ಏನು ತಪ್ಪಿಲ್ಲ, ಮಟ್ಟಿಗೆ ಕೊಡಲಿಕ್ಕೆ ಕೊಡಬೇಕೆಂಬುದೇ ಎಲ್ಲರದು ಪ್ರಯತ್ನ ಇರ್ತದೆ.
ಹೊಸ ತಾಲೂಕು ರಚನೆ ಆಗಕ್ಕೆ ಬೇಡಿಕೆ ಆಯ್ತು ರೀ. ಇದು ಸಿ ಎಮ್ ಅವ್ರು ಬಂದವರು, ಕಂಪ್ನಿ ದುಡ್ಡು, ವಿಶೇಷ ಪ್ಯಾಕೇಜ್ ಏನಾರ ಹಟ್ಟಿ
ನೋಡಿ, ಪ್ಯಾಕೇಜ್ಗಳು ಪ್ಯಾಕೇಜ್ ಗೀಕೇಜ್ ಏನು ಕೊಡೋದಿಲ್ಲ ಇಲ್ಲಿ.
ಅಭಿವೃದ್ಧಿಗಾಗಿ ಸರ್. ಯಾಕಂದ್ರೆ ಹಟ್ಟಿ ಪಟ್ಟಣಕ್ಕೆ ಸರ್,
ಅಭಿವೃದ್ಧಿಗಾಗಿ ಸರ್. ಇಲ್ಲಿ ಸುತ್ತಮುತ್ತ
ಅಭಿವೃದ್ಧಿಗೆ ನೋಡಿ,
ಹಟ್ಟಿ ಪಟ್ಟಣಕ್ಕೆ ಕುಡಿಯೋ ನೀರಿನ ಸಮಸ್ಯೆ ಒಂದಿದೆ ಸರ್.
ನಿಮಗೂ ಗೊತ್ತಿದೆ ಸರ್, ಕುಡಿಯೋ ನೀರಿನ ಸಮಸ್ಯೆ ಇದೆ.
ಅಭಿವೃದ್ಧಿಗೆ ಈಗ ನೋಡಿ, ನಮ್ಮ ಭಾಗದ ಅಭಿವೃದ್ಧಿಗೆ ಈಗಾಗಲೇ ಐದು ಸಾವಿರ ಕೋಟಿ ಕೊಟ್ಟಿದ್ದಾರೆ ನಲವತ್ತೈದು ಕಾನ್ಸ್ಟಿಟ್ಯೂನ್ಸಿಗೆ.
ಹಾಂ
ಅದರಲ್ಲಿ ಲಿಂಗಸೂರು ಒಂದು.
ಸರ್, ಐದು ಸಾವಿರ ಕೊಟ್ಟಿದ್ದಾರೆ ರೀ.
ನನ್ನ ಮಾತು ಕೇಳಿ, ಅದನ್ನು ನಮ್ಮ ಲಿಂಗಸೂರು ತಾಲೂಕು ಹಟ್ಟಿ ಸಹಿತ ಒಂದು ತಾಲೂಕಾಗಿದೆ.
ಹ್ಞೂ
ಐದು ಸಾವಿರ ಕೋಟಿ ಯಾವಾಗ ಸಿಗಬೇಕು? ಮುನ್ನೂರ ಅರವತ್ತು ದಿವಸದಲ್ಲಿ ಈ ನಲವತ್ತೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವು ಐದು ಸಾವಿರ ಕೋಟಿ ಖರ್ಚು ಮಾಡಬೇಕು. ಯಾವುದೇ ರಾಜ್ಯದಲ್ಲಿ ಇಲ್ಲ ಈ ರೀತಿ. ಮತ್ತು ಸರ್ಕಾರದಿಂದ ಬರಬೇಕಾಗಿದೆ ಎಲ್ಲ ಬರ್ತಾ ಇದ್ದಾರೆ. ಮತ್ತು ಇಲ್ಲಿ ಹಟ್ಟಿಗೋಲ್ಡ್ ಮೈನ್ಸ್ ಕಾರ್ಪೊರೇಷನ್ ಇರೋದ್ರಿಂದ ಅವ್ರೀಗ ಅವ್ರ ದುಡ್ಲಿಂದ, ಸೇವಿಂಗ್ಸ್ ದುಡ್ಲಿಂದ ಈಗ ಹಾಸ್ಪಿಟಲ್ ಮಾಡ್ತಾ ಇದ್ದಾರೆ, ಸ್ಟೇಡಿಯಂ ಮಾಡ್ತಾ ಇದ್ದಾರೆ, ಹೌಸಿಂಗ್ ಮಾಡ್ತಾ ಇದ್ದಾರೆ, ಬೇರೆ ವಾಟರ್ ಮಾಡ್ತಾ ಇದ್ದಾರೆ.
ಇದು ಕ್ಯಾಂಪ್ ಪ್ರದೇಶ ಸರ್, ವಿಲೇಜಿಗೆ ಕೇಳ್ತಾ ಇದ್ದೀವಿ ಸರ್ ನಾವು.
ಹಾಂ ಸರ್, ಹಾಂ ಸರ್. ಯಾಕಂತಂದ್ರೆ ಇಲ್ಲಿ
ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ವಿಲೇಜಲ್ಲಿ ಇದ್ದಾರೆ ಸರ್.
ವಿಲೇಜಿಗೆ ಡೆವಲಪ್ಮೆಂಟಿಗೆ ಏನು ಕುಡಿಯೋ ನೀರಿನ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆ ಇದೆ.
ಡೆವಲಪ್ಮೆಂಟಿಗೆ ಸರ್
ಈಗ ಕುಡಿಯೋ ನೀರಿನ ಸಮಸ್ಯೆ ಈಗಾಗಲೇ ಇದೆಲ್ಲ ಜಲ್ ಮಿಷನ್ನಲ್ಲಿ ಜ ಆಗಿದೆ. ಹದಿನೈದು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ.
ಹಾಂ
ಅದು ಕೆಲಸ ನಡೀತಾ ಇದೆ. ಹೌದಾ? ಅದು ಈಗ ಅದೆಲ್ಲ ಈಗ ಕೆಲಸ ನಡೀತಾ ಇದೆ. ಅದು ಕುಡಿಯೋ ನೀರು ಕೊಡಬೇಕಂದ್ರೆ ಈ ಜಿಲ್ಲಾ, ನಮ್ಮ ರಾಯಚೂರು ಜಿಲ್ಲೆನೇ H K Patil R D P R minister ಇದ್ದಾಗ, ಇದೇ ಸಿದ್ದರಾಮಯ್ಯ ಮಿನಿಸ್ಟರ್ ಇದ್ದಾಗಲೇ ಮಾಡಿದ್ದು ಅದು. ಅದಕ್ಕೆ ಸೇರಿದ ಕೆಲಸ ನಡೀತಾ ಇದೆ. ಮತ್ತು ಅದೇ ಇಡೀ ರಾ ಜಿಲ್ಲಾದ್ಯಂತ ಎಲ್ಲ ಕಡೆನೂ ರಾಯಚೂರು ನಗರ ಒಂದು ಬಿಟ್ಟು, ಸಿಂಧನೂರು ನಗರ ಬಿಟ್ಟು ಉಳಿದ ಎಲ್ಲವನ್ನೂ ಜಾಯಿನ್ ಅದರಲ್ಲಿ
ಸರ್, ಅದು ಇನ್ನೂ ರೆಡಿ ಆಗ್ಬೇಕಂದ್ರೆ ಮೂರ್ನಾಲ್ಕು ವರ್ಷ ಆಗುತ್ತೆ ಸರ್. ಈಗ ಅದ್ರ ಹಾಂ ಕಂಪ್ನಿಯಿಂದ
ಕಂಪ್ನಿಲಿಂದ ಏನು ವಿಶೇಷ ಪ್ಯಾಕೇಜು
ಕಂಪ್ನಿ. ಹಾಂ ಸರ್,
ವಿಶೇಷ ಪ್ಯಾಕೇಜ್.
ಸಿ ಎಮ್ ಕಡ್ಲಿಂದ ಆಗಲಿ ಕಂಪ್ನಿ ಕಡ್ಲಿಂದ ಆಗಲಿ
ಹಟ್ಟಿ ಪಟ್ಟಣಕ್ಕೆ ಕೇಳ್ತೀವಿ
ನೋಡಿ, ನಮಗೆ
ಪಟ್ಟಣಕ್ಕೆ.
ಸರ್ ನಾವು, ಕಾರ್ಮಿಕರ ಕಾಲೋನಿ ಕೇಳ್ತಾ ಇಲ್ಲ.
ಗೊತ್ತು ನೋಡಿ, ಎಲ್ಲಿ ಜಿಲ್ಲೆ ಯಾವುದೇ ಜಿಲ್ಲಾಕ್ಕೆ ಹೋದರೆ ಎಲ್ಲ ತಾಲೂಕುಗಳು ಹೋಗ್ತಾ ಇದ್ದಾರೆ, ಡೆವಲಪ್ಮೆಂಟ್ ವರ್ಕ್ಸ್ ಮಾಡ್ತಾ ಇದ್ದಾರೆ.
ಹ್ಞೂ
ನಾವು ಜೊತೆಯಲ್ಲಿ ನಮ್ಮ ಕೆಲಸಗಳು ಇರೋದನ್ನ ಮೈನಿಗೆ ನಾನು ಹೋಗ್ತೇನೆ. ಇಲ್ಲಿ ಪ್ಯಾಕೇಜ್ಗಳು ಅಂತ ಎಲ್ಲಿ ಎಲ್ಲ ಏನಾದರೂ ಸ್ಪೆಸಿಫಿಕ್ ಆಗಿ ಇತ್ತಂದರೆ ಈಗ ನೋಡಿ, ಹಾಸ್ಪಿಟಲ್ ನಲವತ್ತೈದು ಹಾಸ್ಪಿಟ್ಲ್ ಕೊಟ್ಟಿವಿ ಈ ಭಾಗದಲ್ಲಿ, ಎಂಟುನೂರ ನಲವತ್ತು ಕೋಟಿ ಆಯಿತು.
ಹ್ಞೂ.
ಕಲ್ಯಾಣ ಕರ್ನಾಟಕದಲ್ಲಿ ಮೊನ್ನೆ ಯಾದಗಿರಿಯಲ್ಲಿ ಮುಖ್ಯಮಂತ್ರಿಗಳು ಇದು ಮಾಡಿದರು, ಖರ್ಗೆ ಸಾಹೇಬರು ಬಲ್ಲಿಕ ಎಲ್ಲ ಸೇರಿ ಎಂಟುನೂರ ನಲವತ್ತು ಕೋಟಿ K K R D B plus ಆರೋಗ್ಯ ಇಲಾಖೆ ಸೇರಿ. ಅದರಂಗೆ ನಾವು ಹದಿನೇಳು ಮಿನಿ ವಿಧಾನಸೌಧಗಳಿಗೆ ಎಂಟು ಕೋಟಿ ಅರವತ್ತು ಲಕ್ಷದಲ್ಲಿ ಅರ್ಧ ಭಾಗ ಕೆ ಕೆ ಆರ್ ಡಿ ಬಿ, ಅರ್ಧ ಭಾಗ ರೆವಿನ್ಯೂ ಇಲಾಖೆ. ಅದು ಸ್ಯಾಂಕ್ಷನ್ ಆಗಿ ಮಂಜೂರಾತಾಗಿ ಟೆಂಡರ್ ಆಗ್ಯಾವೆಲ್ಲ. ಈ ರೀತಿಯಾಗಿ ಎಜುಕೇಷನ್ಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಖರ್ಚು ಮಾಡ್ತಾಯಿದ್ದೀವಿ. ಈಗ ಇಪ್ಪತ್ತೈದು ಪರ್ಸೆಂಟ್ ಐದು ಸಾವಿರ ಕೋಟಿಯಲ್ಲಿ ಒಂದು ಸಾವಿರದ ಇನ್ನೂರೈವತ್ತು ಕೋಟಿ ಶಾಲಾ ಕೊಠಡಿಗಳಿಗೆ, ಅಲ್ಲಿ ಶಿಕ್ಷಕರಿಗೆ, ಅಲ್ಲಿ ಏನೇನು ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಬೇಕು ಆ ಇಲಾಖೆಗೆ ಖರ್ಚು ಮಾಡ್ತಾಯಿದ್ವಿ. ಅಂಗನವಾಡಿಗಳು ಖರ್ಚು ಮಾಡ್ತಾಯಿದ್ವಿ, ನೀರಾವರಿಗೆ ಖರ್ಚು ಮಾಡ್ತಾಯಿದ್ವಿ. ಈಗ ನೀರಾವರಿಗೆ ಅವರು ನೂರು ಕೋಟಿ ನಮಗೆ ಕೊಡ್ತಾಯಿದ್ದಾರೆ, ನಾನೊಂದು ನೂರು ಕೋಟಿ ಕೊಡ್ತಾಯಿದ್ದೆ. ಇನ್ನೂರು ಕೋಟಿಲಿಂದ ನಾವು ಈ ನಲವತ್ತೈದು ಕಾನ್ಸ್ಟಿಟ್ಯೂನ್ಸಿಲಿ ವಾಟರ್ ಶೆಡ್ ಪ್ರೋಗ್ರಾಮ್. ಅದಂಗೆ ಆರ್ ಡಿ ಪಿ ಆರ್ ಕಲ್ಯಾಣ ಪದರಸ್ತಾಗ ಒಂದು ಸಾವಿರ ಕೋಟಿ ಕೊಟ್ಟಿದ್ರು. ಸಾವಿರ ಕೋಟಿ ನಲವತ್ತೊಂದು ಕಾನ್ಸ್ಟಿಟ್ಯೂನ್ಸಿಗೆ ಅರ್ಧ ನಮ್ಮ ಆರ್ ಡಿ ಪಿ ಆರ್ಲಿಂದ ಅರ್ಧ ಕೆ ಕೆ ಆರ್. ಈ ರೀತಿಯಾಗಿ ಇಲಾಖೆಯಿಂದ ಬರ್ತಕ್ಕಂಥ ಹಣ ನಾವು ತಗೊಂಡು ಪ್ಲಸ್ ಇದನ್ನು ಆ್ಯಡ್ ಮಾಡಿ ನಮ್ಮ ಕಲ್ಯಾಣ ಕರ್ನಾಟಕದ ಸ್ಪೀಡಪ್ ಮಾಡ್ತಾಯಿದ್ವಿ ಅಷ್ಟೇ. ಹಾಗಾಗಿ ಎಲ್ಲ ಇಲಾಖೆಗಳು ಎಲ್ಲೆಲ್ಲಿ ಕೆಲಸ ಮಾಡ್ತಾಯಿದ್ರು. ಈ ಕಲ್ಯಾಣ ಪಥ ರಸ್ತೆ ಎಲ್ಲಕ್ಕೂ ಕೊಟ್ಟು ನಲ್ವತ್ತು ನಲ್ವತ್ತು ಕಿಲೋಮೀಟ್ರ್ ಕೊಟ್ಟು ಆ್ಯಾವ್ರೇಜ್ ಎಲ್ಲ ಈ ಲಿಂಗಸೂರು ತಾಲೂಕಿಗೂ ಬಂದಿದೆ ರೂರಲ್ ರೋಡ್ ಮಾಡಲಿಕ್ಕೆ. ಕಲ್ಯಾಣ ಕೆ ಕೆ ಆರ್ ಡಿ ಪಿದು plus R D P R C.
ಅಲ್ಲ, ಎಲ್ಲ ಇಲಾಖೆ ಎಲ್ಲ ಇಲಾಖೆ ಕೊಡಕತ್ತೀರಿ ಸರ್, ಆದ್ರೆ ಕುಡಿಯಕ್ಕೆ ನೀರೇ ಇಲ್ಲ ಇಲ್ಲಿ ಚಿನ್ನದ.
ಹಾಗೆ ನೀವು ಮಾತಾಡೋದು, ನೀವು ಪ್ರೆಸ್ನವರ
ಹೌದು.
ಹೌದು ಹೌದು ಸರ್, ಹೌದು.
ಕುಡಿ ನೀರಿಗೆ ಹೇಳಿದೇವಲ್ಲ, ಜಲ್ ಮಿಷನ್ ಪೈಪ್ ಲೈನ್ ಆಗ್ತಾಯಿದ್ರು ನೋಡಿದ್ರಲ್ಲ.
ಹಾಂ ಸರ್. ಅದ ಸರ್, ಟೋಟಲ್ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಇಲ್ಲಿಗೆ ಹಟ್ಟಿ ಖರ್ಚಾದ್ರೂ ಇವತ್ತಿಗೂ ಒಂದು ವರ್ಷದಲ್ಲಿ ಹನ್ನೆರಡು ದಿನ ನೀರು ಬರ್ತದೆ ಸರ್. ನಿಮ್ಮ ಅಧಿಕಾರಿಗಳು ಇಲ್ಲಿದಾರ ಕೇಳಿ ನೋಡಿ ಸರ್.
ಈಗ ಅಮೃತದಲ್ಲೇ ಆಗಿದೆ ಅಮೃತ
ಆಗೈತೆ, ಅದಾಗಿತ್ತು. ಏ ಎಂಟು ದಿವಸ ಕೊಡ್ರಿ ನೀರು.
ಸರ್ ಬರೀ ಸುಳ್ಳು ಹೇಳ್ತಾರೆ ಸರ್, ಯಾವುದು ಇದುವರೆಗೆ ನೀರಿಲ್ಲ ಏನಿಲ್ಲ ಅವರಿಗೆ,
ಏಳು ಎಂಟು ದಿವಸ ಕೊಡ್ತಾರಲ್ಲಪ್ಪ.
ಸರ್ ಕೇಳ್ರಿ ಸರ್, ನೀವೇ ಒಂದ್ಸರಿ ಏರಿಯಾದಾಗ ಕರ್ಕೊಂಡು ಹೋಗ್ರಿ ಸರ್, ಗೊತ್ತಾಗ್ತದೆ.
ಬರೀ ಸುಳ್ಳು. ಹದಿನೈದು ಸಲ ಸರ್, ಮೂರು ತಿಂಗಳಾಯ್ತು ಸರ್ ನೀರು ಬಂದು.
ಆಯ್ತು, ವಾದ ವಿವಾದ ಬೇಡ,
ಇಪ್ಪತ್ಮೂರು ಕೋಟಿ ರೂಪಾಯಿನ ನೀರಾಗ ಹಾಕಿದಂಗೆ ಆಯ್ತು ಸರ್.
ಹಾಂ ಸರ್.
ಒಟ್ಟಿಗೆ ತೊಂದರೆ ಇದೆ,
ಯಾವುದು
ಇಪ್ಪತ್ಮೂರು ಕೋಟಿ ರೂಪಾಯಿನ ಸರ್ಕಾರದಿಂದ ಬಂದಂತ ಯೋಜನೆ ಐದು ಕೋಟಿ ರೂಪಾಯಿ ಹಟ್ಟಿ ಚಿನ್ನದ ಗಣಿ ಅಮೌಂಟ್ ಟೋಟಲಿ ಕೃಷ್ಣಾ ನದಿಗೆ ನೀರಿಗೆ ಹಾಕಿದಂಗೆ ಆಯ್ತು ಸರ್. ನೀರು ಬರ್ತಾ ಇಲ್ಲ ಊರಿಗೆ.
ಇಲ್ಲಿ ಅಧಿಕಾರಿ ಅಂತ ಏನು ಉಪಯೋಗ ಇಲ್ಲ ಸರ್. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಅಧಿಕಾರಿಗಳಂದ್ರೆ ಏನು ಉಪಯೋಗ ಇಲ್ಲ ಸರ್, ಅದ್ರ ಬಗ್ಗೆ ಕೇರೆ ಮಾಡ್ತಾ ಇಲ್ಲ
ಹಾಗೆ ನೀವು ಸ್ವಲ್ಪ ತೊಂದರೆ ಇದೆ. ಯಾವಾಗಲೂ ಬಗೆಹರಿಸಬೇಕಾಗಿತ್ತು, ಭಾಳ ತಡ ಆಯಿತು. ಆದಷ್ಟು ತೀವ್ರವಾಗಿ ಅಧಿಕಾರಿಗಳಿಗೆ ಹೇಳಿ ಅದಕ್ಕೆ ಇದನ್ನು ಸಹಿತ ಮುಖ್ಯಮಂತ್ರಿ ಗಮನಕ್ಕೆ ತರೋಣ.
ಸರ್, ಈಗ ಸಾರಿಗೆ ವ್ಯವಸ್ಥೆ ಜನರಿಗೆ ಬರೋಕೆ ಸ್ಟ್ರೈಕ್ ಇದೆ, ಅದಕ್ಕೆ ವ್ಯವಸ್ಥೆ ಬೇರೆ
ಹಾಂ ಸರ್, ಅದು ಒಂದು ಯಾವ ಥರ ಮಾಡ್ತಾನೆ ಸರ್?
ವೆಹಿಕಲ್ ಮಾಡಿ
ಓಕೆ
ಈ ಮಂದಿಗೆ ಬರಕ್ಕೆ ಹೆಂಗ
ಮಾಡ್ತಾರೆ.
ಹಾಂ
ವೆಹಿಕಲ್ ಮಾಡಿ
ಸರ್
ಸುತ್ತಮುತ್ತಲ ಸಮೀಪದಲ್ಲಿರ್ತಕ್ಕ ಹನ್ನೆರಡು ಗಂಟೆ
ಸರ್.
ಎಲ್ಲ ಅವ್ರವ್ರ ಊರಲ್ಲಿದ್ದಂಥ ವೆಹಿಕಲ್ಗಳನ್ನ
ವರ್ಕರ್ಸ್
ಹಾಂ
ಮಾಡ್ಕೊಂಡು ಬರ್ರಿ ಅಂತ ಎಲ್ಲ ಮೊಬಲೈಸ್ ಮಾಡಕ್ಕೆ.
ಅದು ಯಾಕಂದ್ರೆ ಸಭೆ ವಿಫಲ ಆಗಿತ್ತಲ್ರಿ, ಸಾರಿಗೆ ಮುಷ್ಕರ ಮುಂದುವರೆದಿದೆ ಸರ್.
ಏನು ಸಂಬಂಧ ಇಲ್ಲ, ಅದಕ್ಕೆ
ಹಾಂ
ಸರ್ ಎಂಟುನೂರ
ಇದಕ್ಕೆ ಸಂಬಂಧ ಇಲ್ಲ, ಮಾಡ್ತಾರೆ ಎಲ್ಲ ಕಡೆ.
ಹಾಂ
ಸರ್ ಅಭಿವೃದ್ಧಿಗಾಗಿ ಎಂಟುನೂರ ನಲವತ್ತು ಕೋಟಿ ಕೊಟ್ರಿ ಅಂತ ಹೇಳಿದ್ರಿ ಸರ್.
ಸುತ್ತಮುತ್ತಲಿರ್ತಕ್ಕಂಥದ್ದು ಹಾಂ
ಅದು
ಒಂಬೈನೂರ ಎಂಬತ್ತೆಂಟು ಕೋಟಿ.
ಅಲ್ಲಲ್ಲ ಇದಲ್ಲ ಸರ್, ಬೇರೆ ಕಡೆ ಸರ್, ಬೇರೆ ಜಿಲ್ಲೆಗಳಿಗೆಲ್ಲ ತಾಲೂಕುಗಳಿಗೆ ಅಭಿವೃದ್ಧಿಗಾಗಿ ಸರ್ ಆಸ್ಪತ್ರೆ ಅವೆಲ್ಲ ಎಂಟುನೂರ ನಲವತ್ತು ಕೋ ಎಂಟು ಸಾವಿರದ ನಲವತ್ತು ಕೋಟಿ ಕೊಟ್ರಿ ಅಂತ ಹೇಳಿ ಸರ್.
ಹಾಂ,
ಐವತ್ತ ಐವ ಐದು ಐದು ಸಾವಿರದ ಆರುನೂರು ಕೋಟಿ ರಾಜ್ಯಕ್ಕೆ ಹೊರೆ ಇದೆ ಅಂತೇಳಿ ಎಮ್ ಎಲ್ ಸಿ ಹೇಳಿದ್ರು ಸರ್ ಮೊನ್ನೆ. ಅದಕ್ಕೇನು ಹೇಳ್ತೀರಿ ಸರ್?
ರಾಜ್ಯಕ್ಕೆ ಹೊರ ಆಗ್ತದೆ.
ಹಾಂ ಸರ್, ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯಕ್ಕೆ ಹೊರೆ ಆಗಿದೆ ಅಂತ ಎಮ್ ಎಲ್ ಸರ್ ಹೇಳಿದ್ರು ಸರ್.
ಯಾರು ಹೇಳ್ತಾರೆ?
ಈಗ ಶಣ್
ಯಾವ ಎಮ್ ಎಲ್
ಯಾರೇ ಹೇಳಲಿ, ಅದೇ ನಮ್ಗೆ ಗೊತ್ತಿಲ್ಲ.
ಅದಕ್ಕೆ
ಯಾವುದು ರಾಜ್ಯಕ್ಕೆ ಹೊರ ಆಗ್ತಕ್ಕಂಥ ಬಡ್ಜೆಟ್ ಏನದು ನೋಡಿ
ಗ್ಯಾರಂಟಿ ಯೋಜನೆಗಳಿಂದ ವರೆ. ಹಾಂ ಗ್ಯಾರಂಟಿ ಯೋಜನೆಗಳು
ಹಾಂ ಗ್ಯಾರಂಟಿ ಯೋಜನೆಗಳಿಂದ ಹೊರೆ ಆಗಿದೆ ಅಂತ ಹೇಳಿದ್ರು ಸರ್.
ನೋಡಿ ಅದು ನಾನು ಹೇಳೋದಿಲ್ಲ. ಬಡ್ಜೆಟ್ ಅದು ಗ್ಯಾರಂಟಿಗಳು ಕೊಡೋದ್ರಿಂದ ರಾಜ್ಯದಲ್ಲಿ ಮಹಿಳೆಯರಿಗಿರ್ಬೋದು, ಬಡವರಿಗಿರ್ಬೋದು, ಸಾಮಾನ್ಯ ಜನರಿಗಿರ್ಬೋದು, ಅವ್ರು ಸ್ವಾವಲಂಬನೆ ಮಾಡ್ಕೊಳ್ಳಿಕ್ಕೆ ಅದು ಮಾಡ್ತಾಯಿದ್ದೀವಿ. ಹಾಗಾಗಿ ಆ ಗ್ಯಾರಂಟಿಗಳು ಕೊಡೋದ್ರಿಂದ ಪರಿಸ್ಥಿತಿ ಭಾಳಷ್ಟು ಸುಧಾರಿಸಿದೆ. ನಾವೀಗ ನಂಬರ್ ಒನ್ ತಲಾ ಆದಾಯದಲ್ಲಿ ಇಡೀ ದೇಶದಲ್ಲಿ ನಂಬರ್ ಒನ್ ಇದ್ದೀವಿ ಕರ್ನಾಟಕ. ತಲಾ ಆದಾಯದಲ್ಲಿ ಪರ್ ಹೆಡ್ ಇನ್ಕಮ್ ಏನಿದೆ ಅದರಲ್ಲಿ ಕರ್ನಾಟಕ is number one. ನಮ್ಮ ಜಿ ಎಸ್ ಟಿ ಕಲೆಕ್ಷನಲ್ಲಿ, ಟ್ಯಾಕ್ಸ್ ಕಲೆಕ್ಷನಲ್ಲಿ ನಂಬರ್ ಟು. ಬಾಂಬೆ ಆದ ನಂತರ, ಮಹಾರಾಷ್ಟ್ರ ಆದ ನಂತರ ನಂಬರ್ ಟು ಕರ್ನಾಟಕ. ಯಾಕಾಗಿದೆ? ಇದರಿಂದನೇ ಆಗಿದೆ. ಈ ಗ್ಯಾರಂಟಿಗಳು ಕೊಡೋದ್ರಿಂದ ಜನರಿಗೆ ನೋಡಿದ್ರಲ್ಲ ನೀವು, ಕೆ ಎಸ್ ಆರ್ ಟಿ ಸಿನಲ್ಲಿ ಐದು ನೂರು ಕೋಟಿ ಮಹಿಳೆಯರು ವಿತಿನ್ ಕರ್ನಾಟಕದಲ್ಲಿ ಒಂದು ವರ್ಷದಲ್ಲಿ ಲೆವೆಂತ್ ಜೂನ್ಲಿಂದ ಮೊನ್ನೆ ಲೆವೆಂತ್ ಜೂನ್ವರೆಗೂ, ಇಪ್ಪತ್ನಾಲ್ಕು ಜೂನ್ಲಿಂದ ಇಪ್ಪತ್ತೈದು ಜೂನ್ ತನಕ ಐದು ನೂರು ಕೋಟಿ ಮಹಿಳೆಯರು ತಿರುಗಾಡ್ಯಾರ.
ಗ್ಯಾರಂಟಿ ಯೋಜನೆ
ಸರ್, ಅದು ಸರ್ಕಾರಿ ಸ ಬಸ್ಸುಗಳು ಸರಿಯಾಗಿ ಮೇಂಟೆನೆನ್ಸ್ ಇರ್ಲಾರ್ದ ಇಲ್ಲಿ ಹಳ್ಳಿ ಒಳಗೆ ಸರಿಗೆ ಹೋಗ್ತಾ ಇಲ್ಲ.
ನೋಡಿ, ಎಲ್ಲೇ ಒಂದೇ ಎರಡು ಆಗಿದ್ರೆ ಹೇಳ್ಬೇಡ್ರಿ, ಸಾವಿರಾರು ಬಸ್ ತಿರ್ತಾ ಇದ್ದಾವೆ, ಸಾವಿರಾರು ರೂಟ್ ಇದ್ದಾವೆ.
ಅಲ್ಲ, ಇಲ್ಲಿ ನಮ್ಮ ಭಾಗ ನಮ್ಮ ಭಾಗದಲ್ಲಿ
ಎಲ್ಲ ಎಲ್ಲೆಲ್ಲ ಒಂದು ಎರಡು ನೋಡಿ, ಎಲ್ಲ ನಿಮ್ಮ ಗಾಡಿ ಸ್ವಂತ ಗಾಡಿ ಇಟ್ಕೊಂಡ್ರೆ ದಾರಿಯಾಗ ನಿಂದಿರ್ತದೆ. ಹೋಗ್ತಾ ಹೋಗ್ತಾ ಮನುಷ್ಯ ಇಲ್ಲ, ಹೋಗ್ತಾ ಹೋಗ್ತಾ ಮನುಷ್ಯ ಹಾರ್ಟ್ ಬಿದ್ದು ಬಿಡ್ತಾರೆ, ಇಲ್ಲೇ ಕುಂತಲ್ಲೇ ಬಿದ್ದು ಹೋಗ್ತಾರೆ.
ಅಲ್ಲ, ಇಲ್ಲಿ ಜನರಿಗೆ ಸಾರ್ವಜನಿಕರ ತೊಂದರೆ ಹೇಳಕತ್ತೀವಿ ಸರ್.
ಸರ್.
ಅದು ಅದು ಪ್ರಶ್ನೆ ಬೇರೆ ಸರ್, ಸರ್ಕ ಸಾರ್ವಜನಿಕರಿಗೆ.
ಅದನ್ನೆಲ್ಲ ಹೇಳಕ್ ಹೋಗ್ಬೇಡಿ. ನೈಂಟಿ ನೈನ್ ಹೇಳಿದೆ K S
ಏನು ನಮ್ಮ ಮುಖ್ಯಮಂತ್ರಿಗೆ ಬರ್ಬೇಕು.
K S R T C ninety nine percent successful ಆಗಿ ನಡೀತಾ ಇದೆ.
ಹಾಂ ಹಾಂ
ಹಂಗಾಗಿ ಐದುನೂರು ಕೋಟಿ ಮಹಿಳೆಯರು ಇವತ್ತು ಈ ರಾಜ್ಯದಲ್ಲಿ ಫ್ರೀಯಾಗಿ ರಾಜ್ಯದಲ್ಲಿ ತಿರುಗಾಡೋ ವಿತಿನ್ ಒನ್ ಇಯರ್ನಲ್ಲಿ ಮುನ್ನೂರ ಅರವತ್ತೈದು ದಿವಸದಲ್ಲಿ ಐದುನೂರು ಕೋಟಿ ಮಹಿಳೆಯರು.
ಸರ್, ಕಾರ್ಮಿಕರ ಬಹುದಿನದ ಬೇಡಿಕೆ ಮೆಡಿಕಲ್ ಅನ್ಫಿಟ್ ಸರ್.
ನೀವು ಪ್ರೆಸ್
ಹೌದು,
ಹಾಂ ಸರ್, ಕಾರ್ಮಿಕರ ಬಹುದಿನದ ಬೇಡಿಕೆ ಮೆಡಿಕಲ್ ಅನ್ಫಿಟ್ ಇರತಕ್ಕಂಥದ್ದು, ಅದು ಜಾರಿ ಆಗ್ಲಿರ್ತಕ್ಕಂಥದ್ದು.
ಏನಂದ್ರೆ
ಮೆಡಿಕಲ್.
ಮೆಡಿಕಲ್ ಅನ್ಫಿಟ್ ಸರ್, ಅದು ಜಾರಿ ಆಗುತ್ತೆ ಅಂತ ಬಹು ನಿರೀಕ್ಷೆ ಇಟ್ಕೊಂಡಾರ ಸರ್ ಈ ಕಾರ್ಮಿಕರು. ಎಷ್ಟೋ ಜನ ಆಲ್ರೆಡಿ ರಿಟೈರ್ಮೆಂಟ್ ಆದರು. ಅವ್ರಿಗೆ ಒಂದು ಏನು ಹೇಳ್ತಾರೆ ಸರ್ ಈಗ ನೆಕ್ಸ್ಟ್
ಮನೆಗೆ ಹೋಗ್ಯಾರ.
ಈಗ ಸರಿಪಡಿಸ್ತಾ ಇದ್ದಾರೆ, ಅದೇ ಮಾಡ್ತಾ ಇದ್ದಾರೆ.
ಏನಾದರೂ
ಈಗ ಮೊನ್ನೆ ನಮ್ಮ ಇಲ್ಲಿಂದೆಲ್ಲ ಯೂನಿಯನ್ ಅವರು ಎಲ್ಲ ಬಂದಿದ್ರು ನನ್ನ ಹತ್ರ. ಮೇಡಮ್ ಎಮ್ ಡಿ ಅವ್ರ ಹತ್ರ, ನಮ್ಮ ಚೇರ್ಮನ್ ನಾವು ಅವ್ರು ಕೂತು ಮಾತಾಡೋ ಕಾಲಕ್ಕೂ ಸರಿಪಡಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಅದೇ ಗೌರ್ಮೆಂಟ್ ಸರಿಪಡಿಸ್ತಾ ಇದ್ದಾರೆ, ಪ್ರಪೋಸಲ್ ಎಲ್ಲ ಗೌರ್ಮೆಂಟ್ಗೆ ಕಳಿಸ್ತಾ ಆಗಿದೆ.
ಸ ಸರ್ಕಾರದ ಹಂತದಲ್ಲಿ ಇದೆಯಾ ಸರ್ ಅದು? ಹಾಂ ಹಾಂ ಸರ್ಕಾರ
ಇಲ್ಲ ಸರ್, ಸಿ ಎಮ್ ಅವರು ಕಾರ್ಮಿಕರು ಸಿಹಿ ಸುದ್ದಿ ಕೊಡ್ತಾರೆ ಏನಂತ ಸರ್?
ನೋಡಿ, ಅವೆಲ್ಲ ಡಯಾಸ್ ಮೇಲೆ ಹೇಳುವಂಥದ್ದಲ್ಲ ಅದು.
ಹಾಂ
ಪ್ರೊಸೀಜರ್ ಪ್ರಕಾರ ಇವ್ರಿಂದ ಏನು ತೀರ್ಮಾನ ಹೋಗಿರ್ತದೋ ಸಂಬಂಧಪಟ್ಟ ಇಲಾಖೆಗೆ ಹೋಗಿ, ಸೆಕ್ರೆಟರಿಲಿಂದ ಹೋಗಿ, ಅದು ಕ್ಯಾಬಿನೆಟ್ಗೆ ಬಂದು ಕ್ಲಿಯರ್ ಆಗಬೇಕಾದ್ರೆ ಏನಿದೆ ಅದು ಕ್ಯಾಬಿನೆಟ್ಲಿಂದ ಬರೋ ತನಕ ಯಾರೇ ಡೈರೆಕ್ಟಾಗಿ ಬಂದು ನಿಂತಲ್ಲಿ ಮಾಡೋಕೆ ಆಶ್ವಾಸನೆ ಕೊಡ್ಬೋದು, ಮಾಡಿಕೊಟ್ಬಿಡ್ತೀವಿ
ನೀವೇನಾದರೂ ಅದ್ರ ಬಗ್ಗೆ ಹೆಚ್ಚಿನ ಮುನ್ನೆಚ್ಚರಿಕೆ,
ಅದ ನಿಮ್ಮ ಮೂಲಕನೇ ಆಶ್ವಾಸನೆ ಕೊಡು ಸರ್.
ಅಂದ್ರೆ ನಿಮ್ಮ ಮೂಲಕನೇ ಸರ್. ಹಾಂ ಸರ್.
ಮಾಡ್ತಾರೆ ಅಂತ ಹೇಳ್ತೀವಲ್ಲ. ಅವರು ಅವರು ಎಮ್ ಡಿ ಅವರು, ಚೇರ್ಮನ್ರು, ನಾನು ಸಹಿತ ಮಾತಾಡಿದ್ವಿ.
ಹಾಂ ಹಾಂ
ಸರ್ಕಾರಕ್ಕೆ ಹೋಗ್ತಾ ಇದೆ. ಎಂಪ್ಲಾಯೀಸ್ ಸಹಿತ ನಮ್ಮ ಹತ್ರ ಬಂದು ರೆಪ್ರೆಸೆಂಟೇಟಿವ್ ಅವ್ರ ಜೊತೆ ಡಿಸ್ಕಷನ್ ಆಗ್ಯದ, ಅವರು ಒಪ್ಕೊಂಡಿದ್ದಾರೆ.
ಹ್ಞೂ
ಗೌರ್ಮೆಂಟ್ಗೆ ಹೋಗ್ಯದ, ಅಪ್ರೂವಲ್ ಆಗಿ ಬರ್ತದೆ
ನಿಮಗೆ ಸಂಪೂರ್ಣ ಸಹಕಾರ ಇದೆ ಸರ್ ಅದಕ್ಕೆ?
Hundred percent.
Okay okay sir.
Thank you.
Mining college, I T college, degree college,
Yellamma mining ಮಾತಾಡಿ ಮಾಡೋಣ
central mining college sir.
Mining madam, ಅದೇ ಮೈನಿಂಗ್ ಕಾಲೇಜ್ ಪ್ರಪೋಸ್ ಮಾಡೋಣ.
Central mining college madam. ಆಮೇಲೆ ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ
I T college ಇಲ್ಲ ಸರ್, ಅದೊಂದು ಇತ್ರ ಸರ್.
ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಆಗೋದಿಲ್ಲ ಬಿಡಪ್ಪ, ಮೈನಿಂಗ್ ಮಾಡೋಣ.
ಡಿಪ್ಲೊಮಾ ಡಿಗ್ರಿ ಇಲ್ಲ ಮೇಡಮ್.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.